ಮೊನ್ನೆ ರೀಸೆಂಟಾಗಿ ಆಯಿತು. ಈಗ SLC exam ಪರೀಕ್ಷೆ ದಿನಾಂಕ ಸರ್ಕಾರದವರು ಒಂದು ಸುಮಾರು ದಿನಗಳ ಹಿಂದೆ ತಿಳಿಸಿದರು. ಇದು ಅದು ಯಾವ ಡೇಟಲ್ಲಿ ಬರುತ್ತೆ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಏನು ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೂ SLC ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ರು. ಇಲ್ಲಿ ಎಕ್ಸಾಮ್ ಬರೋದ್ರಿಂದ ಇಲ್ಲಿ ಅವ್ರಿಗೆ ರಿಸಲ್ಟು ಸುಮಾರು ಏನು ಮೌಲ್ಯಮಾಪನ ಅಂತ ಇದೆಯೋ ಅದು ಬರೆದಂಥ ಪೇಪರ್ಗೆ ಮೌಲ್ಯಮಾಪನ ಆಗಬೇಕಾಯಿತು ಫ್ರೆಂಡ್. ಇಲ್ಲಿ ಸುಮಾರು ಮೌಲ್ಯಮಾಪನ ಈಗ ನಡೀತಾ ಇದೆ ಕಾರ್ಯದಲ್ಲಿ. SLC exam ವಿದ್ಯಾರ್ಥಿಗಳ ಮೌಲ್ಯಮಾಪನ ಆಗ್ತಾ ಇದೆ ಅಂತಲೇ ತಿಳಿಸ್ಬೋದು. ನಂತರ ಇದು ನಡೆದ ನಂತರ ಸುಮಾರು 15ರಿಂದ 20 ದಿನದವರೆಗೂ ವಿದ್ಯಾರ್ಥಿ ಮೌಲ್ಯ ಬರೆದಂಥ ಪರೀಕ್ಷೆ ಪೇಪರು ವ್ಯಾಲ್ಯೂಯೇಷನ್ನು 15ರಿಂದ 20 ದಿನ ಬೇಕು ಫ್ರೆಂಡ್ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, SLC exam ಏನು ಬರೆದಂಥ ವಿದ್ಯಾರ್ಥಿಗಳಿಗೆ ದಿನಾಂಕ ಸುಮಾರು ಅವರು ತಿಳಿಸಿರೋ ಪ್ರಕಾರ ಏಪ್ರಿಲ್ ಕೊನೆಯ ಭಾಗ, ಅಂದರೆ ಏನು ಏಪ್ರಿಲ್ ಕೊನೆಯ ಭಾಗದಲ್ಲಿ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅದು ಕೊನೆಯ ಭಾಗ ಅಥವಾ ಮಾರ್ಚು ಮೊದಲ ವಾರದಲ್ಲಿ ಇದು ರಿಸಲ್ಟು ವಿದ್ಯಾರ್ಥಿಗಳಿಗೆ SLC ಬರೆದಂಥ ವಿದ್ಯಾರ್ಥಿಗಳ ರಿಸಲ್ಟು ನಾವು ಕಳಿಸ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಈ ಲೋಕಸಭೆ ಚುನಾವಣೆ ಇರೋದ್ರಿಂದ ಆದಷ್ಟು ಅಷ್ಟರೊಳಗೆ ನಾವು ಪ್ರಯತ್ನ ಪಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಏಪ್ರಿಲ್ ಕೊನೆ ವಾರ ಮತ್ತು ಮಾರ್ಚು ಮೊದಲ ವಾರದಲ್ಲಿ ಇದು ಮೇ, ಸಾರಿ, ಮೇ ಮೊದಲ ವಾರದಲ್ಲಿ ಇದು result, SLC result, exam result ಬರುತ್ತೆ ಅಂತ ಇಲ್ಲಿ ಮಾಹಿತಿ ಪ್ರಕಾರ ತಿಳಿಸ್ತಾ ಇದ್ದಾರೆ. ಸುಮಾರು ಏನು ವಿದ್ಯಾರ್ಥಿಗಳು 625 ಅಂಕಗಳಿಗೆ ಬರೆದಿರ್ತಾರೋ ಅದು ಫ್ರೆಂಡ್. ಸದ್ಯಕ್ಕೆ ಈಗ ಅವರು ಎಕ್ಸಾಮ್ ಏನು ಬರೆದಿದ್ದಾರೋ ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೂ ಇವರು ಸಹ ಎಕ್ಸಾಮ್ ಬರೆದಿದ್ದಾರೆ. ಬಟ್ ಈ ಸರ್ಕಾರದವರು ಸದ್ಯಕ್ಕೆ ಏನು ಶಿಕ್ಷಣ ಇಲಾಖೆ ಆದಷ್ಟು ನಾವು ಪ್ರಯತ್ನ ಪಡ್ತಾ ಇದ್ದಾರೆ ಲೋಕಸಭೆ ಚುನಾವಣೆಯೊಳಗೆ ಅಷ್ಟರೊಳಗೆ ನಾವು ರಿಸಲ್ಟು ಪಡಿಸ್ಬೇಕು ಅಂತ. ಬಟ್ ಅಲ್ಲಿ ವ್ಯಾಲ್ಯೂಯೇಷನ್ ನಡಿಬೇಕು. ಏನು ವ್ಯಾಲ್ಯೂಯೇಷನ್ನು ಪೇಪರ್ ಬರೆದಿರೋದಂಥ ವ್ಯಾಲ್ಯೂಯೇಷನ್ ಪ್ರತಿಯೊಂದು ಚೆಕ್ ಮಾಡಿ ಬರಬೇಕಾಗೋದ್ರಿಂದ ಸದ್ಯಕ್ಕೆ ಈಗ ಅದು ಒಂದು ದಿನಾಂಕ ಇಷ್ಟು ಅಂತ ಫಿಕ್ಸ್ ಆಗಿದೆ. ಏನು ಇದೇ ತಿಂಗಳು ಏಪ್ರಿಲ್ ಕೊನೆ ಭಾಗ, ಅಂದರೆ 30 ಆಗಿರ್ಬೋದು, 28, 29, 30 ಕೊನೆ ಭಾಗದೊಳಗೆ ಇದು ನಡೆಯುತ್ತೆ. ನಂತರ ಮಿಸ್ ಆದರೆ ಇದು ಮೇ ಮೊದಲ ವಾರದಲ್ಲಿ, ಏನು ಮೇ ಮೊದಲ ವಾರದಲ್ಲೇ ಇದು ನಾವು ಲಾಂಚ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ ಅಂತಲೇ ತಿಳಿಸೋದು.
SSLC exam ನಾನು ಇಷ್ಟು ವಿಷಯ ತಿಳಿಸ್ತೀನಿ ಅಂತಲೇ ನಾನು ಫಿಕ್ಸಾಗಿ ತಿಳಿಸ್ತೀನಿ ಫ್ರೆಂಡ್. ಮತ್ತು ಇನ್ನೂ ಸುಮಾರು ಗೃಹಲಕ್ಷ್ಮಿ ಯೋಜನೆದಾಗಿರ್ಬೋದು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಆದಷ್ಟು ವಿದ್ಯಾರ್ಥಿಗಳು ಏನು ರಿಸಲ್ಟು ಬಂದ ನಂತರ ಮೊದಲಿಗೆ ಏನು ವಿದ್ಯಾರ್ಥಿಗಳು ಫಸ್ಟು, ಸೆಕೆಂಡು ಎಷ್ಟೇ ಕ್ಲಾಸಲ್ಲಿ ಪಾಸಾಗಿರ್ತಾರೆ, ಆದಷ್ಟು ಮನೆಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ಖುಷಿಯಾಗಿರುತ್ತೆ. ಅದೇ ಅನುತ್ತೀರ್ಣ ಆದಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬೇಜಾರಿರುತ್ತೆ. ಅವ್ರಿಗೂ ಸೆಪ್ಟೆಂಬರ್ ಪರೀಕ್ಷೆಗಳು ಹಿಂದಿಂದಲೇ ಇದ್ದಾವೆ, ಏನು ತೊಂದರೆ ಇಲ್ಲ, ಪಾಸ್ ಮಾಡ್ಕೋಬೋದು. ನಂತರ ನಾನು ಹಿರಿಯರಿಗೊಂದು ಮಾತು ಹೇಳ್ತೀನಿ, ಫೇಲ್ ಆದ ಅಂತ ಯಾರು ಮನೆಯಲ್ಲೇ ಆಗಲಿ ಬೇಜಾರು ಮಾಡ್ಕೊಂಡು ಬೈಯೋ ಮಕ್ಕಳುಗಳಿಗೆ ಬೈಬಾರ್ದು. ಯಾಕೆಂದರೆ ಈ ಸರಿ ಎಲ್ಲ ನೆಕ್ಸ್ಟ್ ಸರಿ ಅವರು ಪಾಸ್ ಮಾಡೇ ಮಾಡ್ಕೊತಾರೆ. SSLC exam ಸುಮಾರು ಒಂದು ಬರೆಯೋಕ್ಕೂ ಅವಕಾಶ ಇರುತ್ತೆ ಅವ್ರಿಗೆ. ನೆಕ್ಸ್ಟ್ ಮಂತಲ್ಲೇ ಅವ್ರಿಗೆ date fix ಮಾಡಿ ಅವ್ರಿಗೊಂದು ಎಕ್ಸಾಮ್ ಕೊಡ್ತಾರೆ. ಒಂದಲ್ಲ ಅಂತ ಎರಡು ಎಕ್ಸಾಮನ್ನು ಇರುತ್ತೆ. SSLC exam fail ಆದಂಥ ವಿದ್ಯಾರ್ಥಿಗಳಿಗೆ ಆದಷ್ಟು ಈ ಎಲ್ಲ ರಿಪೋರ್ಟ್ ಪ್ರಕಾರ PUCಯಲ್ಲಿ ಸಹ ಮಹಿಳೆಯರು ಹೈಯೆಸ್ಟು, ಮಹಿಳೆಯರು ಏನು ಸ್ಟೂಡೆಂಟ್, ಮಹಿಳೆ ಸ್ಟೂಡೆಂಟೇ ಎಷ್ಟು ಪರ್ಸೆಂಟೇಜಲ್ಲಿ ಅವರು ಪಾಸಾಗಿದ್ದಾರೆ. SLC ವಿದ್ಯಾರ್ಥಿಗಳು ಏನು ಸದ್ಯದಲ್ಲೇ ಈಗ ರಿಸಲ್ಟು ನಿಮ್ಮ ಏಪ್ರಿಲ್ ಕೊನೆ ವಾರ ಮತ್ತು ಮಾರ್ಚು, ಸಾರಿ, ನಾನು ಮಾರ್ಚಲ್ಲಿ ಬರ್ತಾಯಿದ್ದೀನಿ, ಮೇ 1ರಲ್ಲಿ ನಿಮಗೆ ರಿಸಲ್ಟ್ ಬರುವ ಸಾಧ್ಯತೆ ಹೆಚ್ಚಾಗಿದೆ ಅಂತಲೇ ನಾನು ತಿಳಿಸ್ತೀನಿ. ಒಂದಿಷ್ಟು ಮಾತ್ರ ನಾನು ಹೇಳೋಕ್ಕೆ ಇದು ಮಾಡಿದ್ದೆ. ಅದೇ ಥರ ಇನ್ನೊಂದು ಸುಮಾರು ಜನ SSLC ಅಂತಲ್ಲ, ಯಾವುದೇ ಒಂದು SLC ಆಗಿರ್ಬೋದು, ಸೆಕೆಂಡ್ PUC ಆಗಿರ್ಬೋದು, ಫೇಲಾದ ವಿದ್ಯಾರ್ಥಿಗಳಿಗೆ ಪಕ್ಕದ ಮನೆ ನೋಡು, ಅವ್ರಿಗೆ ಎಷ್ಟು ಸ್ಕೋರ್ ತಂದಿದ್ದಾನೆ, ನೀನು ಫೇಲ್ ಆಗಿದೆಯಾ ಅಂತಾರೆ. ಇನ್ನೊಂದು ಯಾರನ್ನ ಒಂದು ಒಬ್ಬರನ್ನ ತಾಂಡಿ ಆ ಮಕ್ಕಳುಗಳನ್ನ ಬೈಯೋಂಥದ್ದು ಮಾಡಬೇಡಿ ದಯವಿಟ್ಟು. ಯಾಕೆಂದರೆ ಅವ್ರಿಗೂ ಮನಸ್ಸು ಬೇಜಾರಾಗುತ್ತೆ. ಅವರು ಇವತ್ತಲ್ಲ ಅಂದರೆ ನಾಳೆ ಪಾಸಾಗ್ತಾರೆ ಅಂತಲೇ ನಾನು ತಿಳಿಸ್ತೀನಿ. ಇದು ಫ್ರೆಂಡ್ಸ್ ಸರ್ಕಲಲ್ಲೂ ಅಷ್ಟೇ, ಅವನ್ನ ಯಾವುದೇ ಕಾರಣಕ್ಕೂ ಫೇಲಾದ ಇವನು ಅಂತ ಟೀಕೆ ಮಾಡಬಾರ್ದು. ಯಾಕೆಂದರೆ ಅವರವರು ಇಷ್ಟಪಟ್ಟು ಆ ಎಕ್ಸಾಮ್ ಬರೆದಿರ್ತಾರೆ ಅಂತಲೇ ತಿಳಿಸ್ಬೋದು ಫ್ರೆಂಡ್. ಯಾರೂ ಫೇಲ್ ಆಗೋಕ್ಕೆ ಎಕ್ಸಾಮ್ ಬರ್ದಿರಲ್ಲ, ಬಟ್ ಈಗ ಎಲ್ಲರೂ ಪಾಸಾಗಲಿ ಅಂತ ನಾನು ಸಹ ಹಾರೈಸ್ತೀನಿ. ಸದ್ಯದಲ್ಲಿ ಏನು SSLC ಮಕ್ಕಳಿಗೆಲ್ಲ ಡೇಟು ಇಂಥ ಡೇಟು ಅಂತ ಫಿಕ್ಸ್ ಆಗಿಲ್ಲ, ಬಟ್ ಒಂದು ಇದ್ರ ಮೇಲೆ ಅವರು ಒಂದು ಡೇಟ್ ಕೊಟ್ಟಿದ್ದಾರೆ ಅಷ್ಟೇ. ಅದು ಕನ್ಫರ್ಮಾಗಿ ಇಂಥ ದಿನ ಅಂತ ಏನಿಲ್ಲ. ಒಂದಿನ ಮುಂಚೆನೇ ಆನ್ಲೈನಲ್ಲಿ ಲಿಂಕು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ನಾನು ಕೊಟ್ಟಿರ್ತೀನಿ. SSLC result ನೋಡೋ ಅಂಥ ಲಿಂಕು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಸೊ ನೀವು ನೋಡ್ಕೋಬೋದು ರಿಸಲ್ಟ್ ಬಂದಾದಮೇಲೆ ಅಂತಲೇ ನಾನು ತಿಳಿಸ್ತೀನಿ.
ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಮತ್ತು ಕಮೆಂಟ್ ಹಾಕೋರು ಇನ್ನು ಸುಮಾರು ಕಮೆಂಟ್ ಹಾಕೋಂಥವ್ರು ನೀವು ಕಮೆಂಟ್ ಹಾಕ್ಬೋದು ಅಂತಲೇ ನಾನು ತಿಳಿಸ್ತೀನಿ ಫ್ರೆಂಡ್. ಏನು SLC ವಿದ್ಯಾರ್ಥಿಗಳು ಸದ್ಯದಲ್ಲೇ ರಿಸಲ್ಟ್ ಬರಲು ಅಂತ ಮುನ್ ಆಲೋಚನೆ ಇದೆ ಅಂತಲೇ ತಿಳಿಸೋದು. ಈಗ ಸದ್ಯಕ್ಕೆ ಅವ್ರು ಬರೆದಂಥ ಪೇಪರು ಮೌಲ್ಯ ಮಾಪನ ಮಾಡ್ತಾಯಿದ್ದಾರೆ. ಅಂದರೆ ಏನು ವ್ಯಾಲ್ಯೂಯೇಷನ್ ನಡೀತಾ ಇದೆ. ಸುಮಾರು ಮಿನಿಮಮ್ 15 ದಿನದಿಂದ 20 ದಿನ ಅದು ಬೇಕೇ ಬೇಕು. ಸುಮಾರು 8,90,000 ವಿದ್ಯಾರ್ಥಿಗಳು ನೋಂದಣಿ ಮಾಡಿದ್ದಾರೆ. ಎಕ್ಸಾಮ್ ಏನು ರಿಜಿಸ್ಟ್ರೇಷನ್ ಹಾಲ್ ಟಿಕೆಟು 8,90,000 ವಿದ್ಯಾರ್ಥಿಗಳು ನೋಂದಣಿ ಮಾಡಿದ್ದಾರೆ ಅಂತಲೇ ತಿಳಿಸ್ಬೋದು ಅಂತಲೇ ನಾನು ಇಲ್ಲಿ ಹೇಳ್ತೀನಿ. ಅಂತೂ ಇಂತೂ ಸದ್ಯದಲ್ಲೇ ನಾನು ಇನ್ನು ರಿಸಲ್ಟು ಸರ್ಕಾರದವರು ಫಿಕ್ಸ್, ಶಿಕ್ಷಣ ಇಲಾಖೆ ಫಿಕ್ಸ್ ಮಾಡಿದಂಥ ದಿನಾಂಕ ಪಕ್ಕ ನಿಮಗೆ ಲೈವಲ್ಲಿ ತಿಳಿಸ್ತೀನಿ. ಮತ್ತು ಅದು ಯಾವ ಥರ SSLC result ನೋಡೋದಾಗಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಅದರ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ ಅಂತ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್ ಹಾಗೆ ಅಂತ ಹೇಳ್ತೀನಿ. ಫ್ರೆಂಡ್, ಇನ್ನೊಂದು ನಾನು ತಿಳಿಸೋದಿಷ್ಟೇ, ಇತ್ತೀಚಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮಗೆ ಜಾಸ್ತಿ ವಿಡಿಯೋ ಮಾಡಿ ಸಹ ಅಂತ ತಿಳಿಸ್ತಾ ಇದ್ದೀರ. ಅದನ್ನು ಸಹ ನಾನು ಖಂಡಿತವಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಮಾಹಿತಿ ರೀಸೆಂಟಾಗಿ ಕೊಟ್ಟಿದ್ದೆ. ಹಾಗೆ 1 ಲಕ್ಷ ಮುಖ್ಯಮಂತ್ರಿ 1 BHK flat ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರಿಗೆ ಸ್ವಲ್ಪ ಇದು ಏನು ಅನ್ನೋದು ಗೊತ್ತಾಯ್ತಲ್ಲ. ಯಾಕೆಂದರೆ ಹಳಬ್ರಿಗೆಲ್ಲ ಗೊತ್ತಾಗುತ್ತೆ ಮನೆಗಳು ಬಿಲ್ಡಿಂಗ್ ತೋರಿಸೋದು ಸಹ. ಇದು ಸರ್ಕಾರದ 1 BHK flat, 1 BHKದೇನು ಬೆಂಗಳೂರು ನಿವಾಸಿಗಳಿಗೆ ಅಂತ ನಾನು ತಿಳಿಸ್ಕೊಡ್ತೀನಿ ಸಿಂಪಲಾಗಿ. ಫ್ರೆಂಡ್, ಇದು ಏನು 50,000 ರೂಪಾಯಿ ಕಟ್ಟಿದ್ರೆ ಅಮೌಂಟು ನೀವು ಫ್ಲ್ಯಾಟು ಬುಕ್ ಮಾಡ್ಕೋಬೋದು. ಸದ್ಯಕ್ಕೆ ಈಗ ಎಲೆಕ್ಷನ್ ಮುಗಿದ ನಂತರ ಇದು ಆಗುತ್ತೆ, ಈಗೇನಾಗಲ್ಲ. ಖಾಲಿ ಇರೋ ಜಾಗದಲ್ಲಿ ನೀವು 50,000 ರೂಪಾಯಿ ಕಟ್ಟಿದ್ರೆ ಬ್ಯಾಂಕ್ನಲ್ಲಿ 5 ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ. ನಂತರ ನೀವು ರಿಜಿಸ್ಟ್ರೇಷನ್ ಖರ್ಚು ಮತ್ತು ಪ್ರತಿಯೊಂದು ನೀವು ಅಲ್ಲಿ ಖರ್ಚು, ರಿಜಿಸ್ಟ್ರೇಷನ್ ಖರ್ಚೆಲ್ಲ ಮಾಡಿಸ್ಕೊಂಡು ಫ್ಲ್ಯಾಟ್ಗಳು ಬೇಕಾದಂಥವ್ರು ನೀವು ತಗೊಬೋದು ಅಷ್ಟೇ. ಇದು ಯಾಕೆಂದರೆ ನಾನು ಹೊಸಬ್ರಿಗೆ ಹೇಳ್ತಾ ಇದ್ದೀನಿ. ಸುಮಾರು ಜನ ಯಾಕೆಂದರೆ ಸಬ್ಸ್ಕ್ರೈಬರ್ಗಳು ದಿನ ದಿನ ಒಂದು ವಿಡಿಯೋ ನೋಡಿ ಇನ್ನೊಂದು ವಿಡಿಯೋ ನೋಡ್ತಾ ಇರ್ತಾರೆ ಅಂತ NK okay ತಿಳಿಸ್ತಾನೆ, ಓಕೆ ಸರ್ ಅಂತ. ಹಾಗಾಗಿ ನಾನು ಸಬ್ಸ್ಕ್ರೈಬರ್ಗೆ ಸ್ವಲ್ಪ ಈ ವಿಷಯ ನಾನು ತಿಳಿಸ್ತಿರ್ತೀನಿ ಅಂತಲೇ ಹೇಳ್ಬೋದು. NANK ಅಂತ ಓಕೆ ಅಂತ ಹಾಕಿದ್ದಾರೆ, thanks. ಮತ್ತು ಇಷ್ಟೇ ನಾನು ಹೇಳೋದು, ಗೃಹಲಕ್ಷ್ಮಿ ಯೋಜನೆ ಸರ್ಕಾರದ ಯಾವುದೇ ಯೋಜನೆಗಳಾಗಲಿ ನಾನು ನಿಮಗೆ ಖಂಡಿತವಾಗಿ ಇನ್ನು ಮುಂದೆ ಮಾಹಿತಿ ತಗೊಂಡು ಮಾಹಿತಿ ಕೊಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ. ಆ್ಯಂಡ್ ಇದು ನಾನು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು 1 BHದು. ಅದೇ ಥರ ನಾನು ಎಕ್ಸಾಮ್ ರಿಸಲ್ಟ್ ಕೊಡೋಕ್ಕೆ ಅಂತ ಮುಂದೆ ಸದ್ಯದಲ್ಲೇ ಈಗ SSLC result ನಾನು ಒಂದು ಸರ್ಕಾರದ ಒಂದು ಯಾವುದೋ ಒಂದು ಡೇಟ್ ಕೊಟ್ಟಿದ್ರು, ಆ ಡೇಟ್ ನಿಮ್ಮ ಮುಂದೆ ನಿಮಗೆ ತಿಳಿಸಿದ್ದೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ. ನಾನು live ತಗೊತಾ ಇದ್ದೀನಿ. ಸುಮಾರು ವರ್ಕು ಹೋಗಿ ಬಂದಮೇಲೆ ಇದು ನಾನು ಯೂಟ್ಯೂಬೇ ಚಾನಲ್ಲು ನೆಚ್ಕೊಂಡು ಅಷ್ಟು ನನಗೆ ಏನೂ ಇಲ್ಲ. ಯೂಟ್ಯೂಬ್ ಚಾನಲ್ ನೆಚ್ಕೊಂಡು ನಾನು ಮಾಡಿದ್ರೆ ನಮಗೆ ತೊಂದರೆ ಆಗುತ್ತೆ. ಹಾಗಾಗಿ ಹೊರಗಡೆ ಕೆಲಸ ಮಾಡ್ಕೊಂಬಂದು ನಾನು ಸ್ವಲ್ಪ ಸರ್ಚ್ ಮಾಡಿ ಎಲ್ಲ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇದೇ ಥರ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಮಗೂ ಎನ್ಕರೇಜ್ ಕೊಡಿ ಅಂತೇಳಿ ಒಳ್ಳೊಳ್ಳೆ ವಿಷಯ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.